He is an Indian.
ಹೊಸ ಲೇಬಲ್ ಕೊಟ್ಟರು.
ಎರಡು ಪ್ಯಾನ್ ಇಂಡಿಯಾ ಸಿನಿಮಾ ರೆಡಿ ಮಾಡಿಟ್ಕೊಂಡಿದ್ದಾರೆ.
ಎಲ್ಲಾನು ಎಕ್ಸ್ಪೀರಿಯನ್ಸ್ ಅಲ್ಲ madam. Life is teaching good lessons. It is not vulgar. All we also enjoy. Always believe in the power of perseverance.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ First Wave News. ನಾನು ಭೂಮಿಕಾ ಗೌಡ. ಇಡೀ ಇಂಡಿಯಾದಲ್ಲೇ ಎರಡೆರಡು ಪ್ಯಾನ್ ಇಂಡಿಯಾ ಸಿನಿಮಾನ ರೆಡಿ ಇಟ್ಕೊಂಡಿರುವಂತ ಆಕ್ಟರ್ ಇವ್ರೊಬ್ರೇ ಅನ್ಸುತ್ತೆ ಅಲ್ವಾ? ಏನಂತೀರಾ ಸರ್?
<laughs> ಇಷ್ಟು ದಿವಸ ಬರೀ ಅವನೊಬ್ಬನೇ ಇಷ್ಟು ಲೇಟ್ ಮಾಡ್ತಾರೆ ಆಕ್ಟರ್ ಅಂತ ಇತ್ತು. ಹೊಸ ಲೇಬಲ್ ಕೊಟ್ರೆ ಈ ವರ್ಷದಲ್ಲಿ ಎರಡು ಪ್ಯಾನ್ ಇಂಡಿಯಾ ಅಂತ. ಕರೆಕ್ಟ್ ಮೇಡಮ್, ಸ್ವಲ್ಪ ಜೋರಾಗಿ ಹೇಳಿ ಮೇಡಮ್ ನೀವಲ್ಲ.
ಎರಡು ಪ್ಯಾನ್ ಇಂಡಿಯಾ ಸಿನಿಮಾ ರೆಡಿ ಮಾಡಿಟ್ಕೊಂಡಿದ್ದಾರೆ.
<laughs> Thank you, thank you so much.
So ಈಗ Martin, ಅದು ಈಗ ಹೆಸರಿಗೆ ತಕ್ಕಂತೆ ಒಂದು ಕ್ಯಾರೆಕ್ಟರ್ ಇದೆಯಾ ಮಾರ್ಟಿನ್ದು? ನೀವು ಆ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರೋದಾ? What is exactly Martin ಅಂದ್ರೆ?
Martin, who is Martin ಅನ್ನೋದೇ ಸ್ಟೋರಿ ರಿವಾಲ್ವ್ ಆಗೋದು. So my name is Arjun. ಈ ಸಿನಿಮಾದಲ್ಲಿ ಅರ್ಜುನ್ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ನಾನು. ಈ ಸಿನಿಮಾ ಒಂದು complete suspense action thriller movie. Screenplay ತುಂಬಾನೇ ಟ್ರಿಕ್ಕಿ ಆಗಿರುತ್ತೆ. ಸ್ಟೋರಿ ಮಾಡಿರೋದು ನಮ್ಮ ಆಕ್ಷನ್ ಕಿಂಗ್ ಅರ್ಜುನ್ ಅಂತ, ಅರ್ಜುನ್ ಸರ್ಜಾ ಅವರು. ಯೂಶಲಿ ಅಂಕಲ್ ಏನು ಮಾಡ್ತಾರೋ ಅದು ಸ್ಕ್ರೀನ್ ಪ್ಲೇ ಓರಿಯೆಂಟೆಡ್ ಮೂವೀಸೇ ಆಗಿರುತ್ತೆ. ಈ ಸಿನಿಮಾ ಸ್ಕ್ರೀನ್ ಪ್ಲೇ ಓರಿಯೆಂಟೆಡ್ ಮೂವಿನೇ ಆಗಿದೆ. ನಾವು ಯೂಶಲಿ ಸಿನಿಮಾ ಮಾಡಿದಾಗ first introduction song, introduction fight ಈ ಥರ ಎಲ್ಲ ಅಲ್ಲದೆ ಡೈರೆಕ್ಟ್ ಸ್ಕ್ರೀನ್ ಪ್ಲೇಗೆ ಹೋಗ್ತೀವಿ. ಫಸ್ಟ್ ಫ್ರೇಮಿಂದನೂ ಕಥೆಯಲ್ಲೇ ಇರ್ತೀವಿ.
ನಿಮ್ಮ VIP ಫ್ಯಾನ್ಸ್ಗಳಿಗೆ ನಿಮ್ ಸಿನಿಮಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದ್ದೂರಿ ಸಿನಿಮಾ ನೋಡಿದ್ರಂತೂ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆ ಎಕ್ಸ್ಪೆಕ್ಟೇಷನ್ Martin ಸಿನಿಮಾ ರೀಚ್ ಮಾಡುತ್ತಾ?
ಸಿ, ಕೆಲವು ಎಕ್ಸ್ಪ್ರೆಷನ್ಸ್ ಅಂತ ಏನಿರುತ್ತೋ, ಅಂದರೆ ಲವ್ ಫೇಶಿಯಲ್ ಎಕ್ಸ್ಪ್ರೆಷನ್ ಅಲ್ಲ, ಏನು ಇಷ್ಟಪಡ್ತಾರೆ ಅಂದರೆ, ಈಗ ನಾನು AP Arjun ಅವರು ಮಾಡ್ತಾ ಇದ್ದೀನಿ ಅಂದರೆ ಲವ್ ಎಕ್ಸ್ಪೆಕ್ಟ್ ಮಾಡ್ತಾರೆ. We were also aware of it. Love ಅನ್ನೋದು ಇದೆ, ಬಟ್ ಎಲ್ಲೂ ಪೋಟ್ರೆ ಮಾಡಿಲ್ಲ. ಯಾಕೆಂದರೆ ಇನ್ನು ಮುಂದಿನ ದಿವಸಗಳಲ್ಲಿ ಅದೆಲ್ಲ ನಿಮಗೆಲ್ಲ ತಿಳಿಸ್ತಾ ಹೋಗ್ತೀವಿ. ಲವ್ ಸ್ಟೋರಿನೂ ಇದೆ ಮೇಡಮ್ ಈ ಫಿಲಮಲ್ಲಿ, ಬಟ್ ನಾವು ಪೋಟ್ರೆ ಮಾಡಿರೋದು ಬರೀ ಆ್ಯಕ್ಷನ್ ಅಂತ. ಸೊ ಇನ್ನು ಸ್ವಲ್ಪ ರಿಲೀಸ್ಗೆ ಹತ್ತತ್ರ ಬರ್ತಾ love stories, love songs, so ಇದನ್ನೆಲ್ಲ ರಿವೀಲ್ ಮಾಡ್ತಾ ಹೋಗ್ತೀವಿ.
ನಿಮಗೆ 3 ಇಯರ್ಸ್ ಕಂಟಿನ್ಯೂಸ್ ಮಾಡಿದಾಗ ಎಷ್ಟು ಇಷ್ಟ ಆಯ್ತಾ ಅಥವಾ ಕಷ್ಟ ಆಯ್ತಾ? ಏರುಪೇರುಗಳ ಮಧ್ಯೆ ನಡ್ಕೊಂಡೋಯ್ತಾ?
ಎಲ್ಲಾನು ಎಕ್ಸ್ಪೀರಿಯನ್ಸ್ ಅಲ್ಲ ಮೇಡಮ್, ಎಲ್ಲಾನು ಒಂದು ಗುಡ್ ಆರ್ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅನ್ನೋದು ಎಲ್ರಿಗೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗಾಗ್ತಾ ಇದೆ. ಏನು ಏರುಪೇರು, ಏನು controversies, life is teaching good lessons.
So good madam.
Troll ಆದಾಗ ಅದು ಕೆಲವರಿಗೆ ಒಂದ್ ಕಡೆ ಪಾಸಿಟಿವ್ ಅಂತಾರೆ. ಈ ಸಿನಿಮಾ ಎಲ್ಲೋ ಒಂದ್ ಕಡೆ ಕಾಂಟ್ರವರ್ಸಿ ಕಡೆ ಹೋದಾಗ ಇದು ಎಲ್ಲೋ ಬೆನಿಫಿಟ್ ಆಯ್ತಾ ಪ್ರಚಾರಕ್ಕೆ?
ಅದಕ್ಕೂ ಇದಕ್ಕೂ it is irrelevant. Troll ಮಾಡೋದೇನು? What is troll? It is fun part. So until unless it is not vulgar, troll we also enjoy. ಯಾಕೆ ನಿಮ್ಮದು ನೋಡಿದ್ರು ನಾವು ಎಂಜಾಯ್ ಮಾಡ್ತೀವಿ, ನನ್ನ ನೋಡಿದ್ರು ಎಂಜಾಯ್ ಮಾಡ್ತೀವಿ, ನಮ್ಮದು ನಾವು ನೋಡಿದ್ರು ಎಂಜಾಯ್ ಮಾಡ್ತೀವಿ. It is all part of fun. So ಟ್ರೋಲ್ಗೂ ಇದಕ್ಕೂ ಏನೂ ಇಲ್ಲ.
ಏನಕ್ಕೆ ಹೇಳ್ದೆ ಆ ಪದನ ಅಂದ್ರೆ, ಟ್ರೋಲ್ ಮಾಡಿದಾಗ it content reach ಆಗ್ತಾ ಹೋಗುತ್ತೆ, ಕಾಂಟ್ರವರ್ಸಿ ಬೆಳೆದಾಗ್ಲೂ it reaches people ಅಲ್ವಾ? ಸೊ ಆ ತರ ಇದೆಲ್ಲೋ ಪ್ರಚಾರಕ್ಕೆ ಈಸಿ ಆಯ್ತಾ ಅಥವಾ ಏನಾಯ್ತು?
ಅದೇ ಬಾಟಮ್ ಲೈನ್ ರೀಚ್ ಆಗ್ತಾ ಇದೆಯಲ್ಲ ಅದೇ. <laughs> ಇಲ್ಲ ಮೇಡಮ್, ಆ ಥರ ರೀಚ್ ಏನಾಗಿಲ್ಲ. ಟ್ರೋಲ್ ಇಂದ ಕಾಂಟ್ರವರ್ಸಿಯಿಂದ ಏನು ರೀಚ್ ಆಗಿಲ್ಲ ಮೇಡಮ್. ಚಿಕ್ಕ ಕಾಂಟ್ರವರ್ಸಿ ಇತ್ತು. I think it will be fine. ಯಾರೂ ನಮ್ಮದು ಈ ಆಳಿಸ್ಬಿಟ್ಟು ಯಾರೂ ಏನೂ ಮಾತಾಡಿಲ್ಲ, ಓಕೆ, ಸುಳ್ಳು ಹೇಳ್ಬಾರ್ದಲ್ಲ. Okay, everything will be fine.
ಈಗ ಧ್ರುವ ಸರ್ಜಾ ಆಗಿರ್ಬೋದು, ಅರ್ಜುನ್ ಕಾಂಬಿನೇಷನ್ ಆಗಿರ್ಬೋದು, ಆ ಸಿನಿಮಾ ಇದ್ರೆ ಒಂದು ಮೆಸೇಜ್ ಅಂತ ಇರುತ್ತೆ ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಈ ಸಿನಿಮಾದಲ್ಲಿ, Martin ಸಿನಿಮಾದಲ್ಲಿ ಏನಾದ್ರೂ ಜನಕ್ಕೆ ರೀಚ್ ಆಗುವಂತ ಮೆಸೇಜ್ ಇದೆಯಾ?
Always believe in the power of perseverance. ಸ್ವಲ್ಪ ಒಂದು ಚಿಕ್ಕ ಚಿಕ್ಕ ಮೆಸೇಜಸ್ ಲಾಸ್ಟಲ್ಲಿ ಏನೇ ಆದ್ರೂ ಇನ್ ಮೆಸೇಜ್ ಇದೆ ಮೇಡಮ್. ಇವಾಗಲೇ ಯಾಕೆ ಹೇಳಿ, ಇನ್ನೂ ಹಂತ ಹಂತವಾಗಿ ಎಲ್ಲ ಹೇಳ್ತೀನಿ.
ಕೊನೆಯದಾಗಿ ನಿಮ್ಮ VIP ಫ್ಯಾನ್ಸ್ಗಳಿಗೆ ಏನ್ ಹೇಳ್ತೀರಾ?
ಇದೇ ಆಗಸ್ಟ್ 4ನೇ ತಾರೀಕು ವೀರೇಶ್ ಥಿಯೇಟ್ರಲ್ಲಿ ನೀವುಗಳು ನೋಡಲಿ ಅಂತಲೇ ಒಂದು ಶೋ ಅರೇಂಜ್ ಮಾಡಿದ್ವಿ. ಟ್ರೈಲರ್ 1 ನನ್ನ VIPs, ನಮ್ಮ ಕನ್ನಡದವ್ರು ಫಸ್ಟ್ ಟ್ರೈಲರ್ ನೋಡಲಿ, ದಯವಿಟ್ಟು ಬಂದು ನೋಡಿ. 5ನೇ ತಾರೀಕು ಸಂಜೆ 5:55ಕ್ಕೆ ಯೂಟ್ಯೂಬಲ್ಲಿ ನೀವು 13 12 ಲ್ಯಾಂಗ್ವೇಜಲ್ಲೂ ನೀವು ಟ್ರೈಲರ್ 1 Martin ನೋಡ್ಬೋದು. ಆ್ಯಂಡ್ ಇಂಡಿಯಾದಲ್ಲಿ first international press meet Martin ಚಿತ್ರತಂಡ ಮಾಡ್ತಾ ಇದೆ. ಅದು ನಮ್ಮ ಕನ್ನಡ ಚಿತ್ರ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ. I am excited.